ಈ ಸಿನಿಮಾದ ಗೆಲುವಿದೆಯಲ್ಲ, ಇದು ಈ ಚಿತ್ರತಂಡದ ಗೆಲುವು ಅಂತ ನನಗೆ ಅನಿಸ್ತಾ ಇಲ್ಲ, ಕನ್ನಡ ಚಿತ್ರರಂಗದ ಗೆಲುವು ಅಂತ ನನಗೆ ಅನಿಸ್ತಾ ಇದೆ. ಅಷ್ಟು ಹೆಮ್ಮೆ ಆಗ್ತಾ ಇದೆ. ಹೇಳ್ತಾರಲ್ವ, ನೂರಾರು ಜನ ಪ್ರೀತಿಸಿದ್ರೆ ಒಬ್ಬ ನಾಯಕ ಅಂತ, ಆ ಥರ ನೂರಾರು ಜನ ಟೆಕ್ನಿಷಿಯನ್ಗಳು ಪ್ರೀತಿಸಿ ಈ ಥರದೊಬ್ಬ ನಾಯಕನ ತೆರೆ ಮೇಲೆ ತೊಗೊಂಡು ಬಂದಿದ್ದಾರೆ. ಒಬ್ಬ ಡೈರೆಕ್ಟರ್ ನಾಯಕರಾಗಿದ್ದಾರೆ, DOP ಒಬ್ಬ ನಾಯಕರಾಗಿದ್ದಾರೆ, ಡೈಲಾಗ್ ಅಂತೂ ಅದ್ಭುತ. ನಾನಂತೂ ಅವ್ರಿಗೆ ಫ್ಯಾನ್ ಆಗಿಬಿಟ್ಟಿದ್ದೀನಿ. ಈ ಥರದ್ದು ಒಂದು ಸರಸ್ವತಿ ಪುತ್ರನ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ನೋಡೋದಕ್ಕೆ ನನಗೆ ತುಂಬಾ ಹೆಮ್ಮೆ ಆಗುತ್ತೆ, ಖುಷಿ ಆಗುತ್ತೆ. ಸಿನಿಮಾ ಒಂದು ತೂಕ ಆದರೆ ಅವರು ಸಂಭಾಷಣೆ ಒಂದು ತೂಕ ಅಂತ ನನಗನ್ಸುತ್ತೆ. Darshan ಅವ್ರನ್ನ ಜನ ಒಬ್ಬ ನಾಯಕ ಅಂತ ಮಾತ್ರ ಪ್ರೀತಿಸಲ್ಲ, ಅವ್ರನ್ನ ದೇವರು ಅಂತ ಪ್ರೀತಿಸ್ತಾರೆ. ಜನ ನೋಡ್ತಾ ಇದ್ದೀವಿ, ರಾತ್ರಿ 12 ಗಂಟೆಯಿಂದ ಸಿನಿಮಾನ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಮನೆ ಮಠ ಎಲ್ಲ ಬಿಟ್ಟು ಥಿಯೇಟ್ರ್ ಹತ್ರ ಬಂದಿದ್ದಾರೆ, ಮನೆಗೆ ಹೋಗಿಲ್ಲ ಅನ್ಸುತ್ತೆ ಅವ್ರ ಅಭಿಮಾನಿಗಳು. ಅಷ್ಟು ಪ್ರೀತಿಸುವಂಥ ಒಬ್ಬ ನಾಯಕನ ತೆರೆ ಮೇಲೆ ತೊಗೊಂಡು ಬರಬೇಕಾದ್ರೆ ಈ ಕಡೆ ಅವರ ಅಭಿಮಾನಿಗಳಿಗೆ ಜಸ್ಟಿಸ್ ಕೊಡ್ಬೇಕಾ, ನ್ಯಾಯ ಒದಗಿಸ್ಬೇಕಾ, ಅಥವಾ ಒಂದು ಕತೆಗೆ ನ್ಯಾಯ ಒದಗಿಸ್ಬೇಕಾ? ಈ ಒಂದು ಕ್ಲೀಶೆ ಇದೆಯಲ್ಲ, ಇದು ಅಷ್ಟು ಸುಲಭವಾದ ಕೆಲಸ ಅಲ್ಲ. ಅದನ್ನ ತರುಣ್ ಸುಧೀರ್ ಅವರು ಅವ್ರ ಚಿಕ್ಕ ವಯಸ್ಸಿಗೆ ತುಂಬಾನೇ ಅದ್ಭುತವಾಗಿ ಹ್ಯಾಂಡಲ್ ಮಾಡಿದ್ದಾರೆ. ಈ ಕಡೆ ಅವರ ಅಭಿಮಾನಿಗಳಿಗೂ ನ್ಯಾಯ ಒದಗಿಸ್ತಾ, ಈ ಕಡೆ ಕತೆಗೂ ನ್ಯಾಯ ಒದಗಿಸ್ತಾ, ಕಥೆಯಲ್ಲಿರುವ ನಾಯಕನಾಗಿ ಇಡೀ ಕರ್ನಾಟಕಕ್ಕೆ ಒಬ್ಬ ನಾಯಕನಾಗಿ ಬಿಂಬಿಸೋದಿದೆಯಲ್ಲ, ಅದು ತುಂಬಾ ಅದ್ಭುತವಾದಂಥ ಕೆಲಸ. ಅದನ್ನು ಅದ್ಭುತವಾಗಿ ಮಾಡಿದ್ದಾರೆ. ಒಂದು ಸಿನಿಮಾ ಬೆಳವಣಿಗೆ ಹೇಗೆ ಆಗುತ್ತೆ ಅಂತಂದ್ರೆ ಕೇವಲ ಒಂದು ತಂಡ ಮಾತ್ರ ಗೆಲ್ಲೋದಲ್ಲ, ಆ ಒಂದು ಚಿತ್ರದಿಂದ ಇಡೀ ಚಿತ್ರರಂಗವನ್ನ ಗೆಲ್ಲಿಸೋದಕ್ಕೆ ಒಂದು ದೊಡ್ಡ ಗೆಲುವು ಅಂತ ಹೇಳ್ತಾರೆ. ಈ ಸಿನಿಮಾ ಗೆಲ್ಲೋದ್ರ ಜೊತೆಗೆ ನೋಡಿ, ಈ ಥರದೊಂದು ಮುದ್ದಾದ ಒಂದು ಕಲಾವಿದೆ, ಕನ್ನಡಕ್ಕೆ ಒಂದು ಹೊಸ ಕಲಾವಿದೆಯನ್ನು ಕೊಟ್ಟರು, ನಾಯಕಿಯನ್ನ ಕೊಟ್ಟಿದ್ದಾರೆ. ಈ ಥರ ಹಲವಾರು ವಿಚಾರಗಳಲ್ಲಿ ಅವರು ಅವಕಾಶ ಕೊಟ್ಟು ಬೆಳೆಸ್ತಾ ಇದೆ ಇದು KAATERA ಚಿತ್ರ. ಈ ಥರದ ಒಬ್ಬ ಸ್ಟಾರ್ಡಮ್ ಇರುವಂಥ ಒಬ್ಬ ಕಲಾವಿದರು ಕನ್ನಡದಲ್ಲಿ ಇರೋದಕ್ಕೆ ನಮಗೆ ತುಂಬ ಹೆಮ್ಮೆ ಆಗ್ತಾ ಇದೆ. ಇಡೀ ಇಂಡಿಯಾನೇ ತಿರುಗಿ ನೋಡುವಂಥ ಸಿನಿಮಾಗಳು ಕರ್ನಾಟಕದಲ್ಲಿ ತಯಾರಾಗ್ತಾ ಇದೆ. ಅದು KGF ಆಗಿರ್ಬೋದು, ಕಾಂತಾರ ಆಗಿರ್ಬೋದು, ಆ ಸಾಲಿಗೆ KAATERA ನಿಲ್ಲುತ್ತೆ ಎನ್ನುವಂಥ ಒಂದು ಹೆಮ್ಮೆ ನನಗಿದೆ. ಅದು ಆ ಚಿತ್ರತಂಡ, ಆ ಟೆಕ್ನಿಷಿಯನ್ಸ್ ಏನಿದಾರಲ್ಲ, ಆ DOPಗಳ, ಡೈರೆಕ್ಟ್ರು, ರೈಟ್ರು, ಅಲ್ಲಿ ಕಲಾವಿದರು, ಮುಖ್ಯವಾಗಿ Darshan ಅವರು. ನೀವು ಅವ್ರಿಗೆ ಎಷ್ಟೇ ಸವಾಲುಗಳನ್ನು ಒಡ್ಡಿದ್ರು ಆ ಸವಾಲನ್ನ ತಗೊಳ್ಳುವಂಥ ತಾಕತ್ತಿರೋದು Darshan ಅವ್ರಿಗೆ. ಈ ಸಿನಿಮಾ ನೋಡಿದ್ರೆ ನಿಮಗೆ ಅದು ಗೊತ್ತಾಗುತ್ತೆ. ಅವ್ರಿಗೆ ಕೊಟ್ಟಂಥ ಒಂದು ಇಮೇಜ್ ಇದೆಯಲ್ಲ, ಆ ಇಮೇಜನ್ನು ತೂಗ್ತಾರೆ Darshan ಅವರು. ಕನ್ನಡ ಚಿತ್ರರಂಗ ಈ ಒಂದು ಯಶಸ್ಸಿನಿಂದ ಮತ್ತಷ್ಟು ಸಂಭ್ರಮಿಸಲಿ ಅನ್ನೋದಷ್ಟೇ ನನ್ನ ಆಶಯ ಅಂತ ಹೇಳ್ತೀನಿ. I am very happy ಜನರ ಪ್ರತಿಕ್ರಿಯೆ.
ಮೇಡಮ್, ಇದು 95 ಕಣ್ಣೀರ್ ಕತೆಗೂ 2023 ಕಣ್ಣೀರ್ ಕತೆಗೂ ನಿಮ್ಮ ಅಭಿಪ್ರಾಯ ಮೇಡಮ್?
ಮೇಡಮ್,
ಅದಕ್ಕೂ ಡಿಫ್ರೆಂಟ್.
ಹೇಳಿ ಹೇಳಿ.
ಶ್ರುತಿ ಮೇಡಮ್, ಈ ಸಿನಿಮಾದಲ್ಲಿ kiccha ಶುರುವಾಗದೆ ನಿಮ್ಮ ಪಾತ್ರದಿಂದ, ಹೋರಾಟದ kiccha ಶುರುವಾಗದೆ ಪಾತ್ರ ಒಪ್ಪಿಕೊಂಡಾಗ ಹೇಗಿದೆ?
ಹೌದು. ಇಲ್ಲ ಸರ್, ನಾನು ಈ ಪಾತ್ರ ಒಪ್ಕೊಂಡಿದ್ದೇನೆ. ಈ ಥರದ್ದೆಲ್ಲ ಒಂದು ಕತೆ ಇದು ಆಗ್ತಾ ಇದೆ ಅಂತ. ತರುಣ್ ಅವರು Darshan ಅವ್ರಿಗೋಸ್ಕರ ಒಂದು ಸಿನಿಮಾ ಮಾಡ್ತಾ ಇದ್ದಾರೆ. ಹಳ್ಳಿ ಬ್ಯಾಕ್ಗ್ರೌಂಡ್ ಅಂತಂದಾಗ ಈ ಸಿನಿಮಾ ಕಥೆನ ಉಳುವನಿಗೆ ಭೂಮಿ ಅನ್ನುವಂಥ ಒಂದು ಕಾಯ್ದೆ ಮೇಲೆ ನಡೀತಾ ಇರುವಂಥ ಒಂದು ಕತೆ ಅಂದರು. ಆಮೇಲೆ ಜಾತಿ, ಕೀಳ್ ಜಾತಿ, ಮೇಳ್ ಜಾತಿ, ಅದು ಯಾವುದೋ 70s ನಡೀತಾ ಇರೋದಲ್ಲ, ಈಗಲೂ ಇದೆ. ಈಗಲೂ ಅದರಿಂದ ನೊಂದವರಿದ್ದಾರೆ, ಅದರಿಂದ ಕಣ್ಣೀರು ಹಾಕೋರಿದ್ದಾರೆ. ಆ ಥರದ ಒಂದು ಕಥೆನ ಇಷ್ಟು ದೊಡ್ಡ ಒಬ್ಬ ಹೀರೋ ಹೇಳುವಾಗ ಅದು ಹೆಚ್ಚು ಜನರಿಗೆ ತಲುಪುತ್ತೆ. ಆ ಥರದ ಒಂದು ಸಿನಿಮಾದಲ್ಲಿ ನಾವಿರಬೇಕು ಅಂತ ನಮಗೆ ಖುಷಿ ಆಗುತ್ತೆ. ರಾಮನ್ ಜೊತೆಗೆ ಒಂದು ವಾನರನು ಕೂಡ ನಿನ್ನ ಸೈನ್ಯದಲ್ಲಿ ನಾನು ಇರ್ತೀನಿ ಅಂತ ಖುಷಿ ಪಡ್ಲಿಲ್ವೇನೋ, ಹಾಗೆ ನಾವು ಇಷ್ಟು ಒಳ್ಳೆ ಕಂಟೆಂಟ್ ಇರುವಂಥ ಒಂದು ಸಿನಿಮಾಗಳಲ್ಲಿ, ಇಷ್ಟು ಒಳ್ಳೆ ಮೆಸೇಜ್ ಇರುವಂಥ ಒಂದು ಸಿನಿಮಾದಲ್ಲಿ ನಮ್ಮದು ಒಂದು ಸಣ್ಣ ಅಳಿಲಿ ಸೇವೆಗೆ ಸಿಕ್ಕರೆ ಸಾಕು ಅಂತ ಹೆಮ್ಮೆ ಪಟ್ಟವಳು ನಾನು. ಹಾಗಾಗಿ ಈ ಸಿನಿಮಾದಲ್ಲಿದ್ದೀನಿ.
ಮೇಡಮ್, ಕೊನೆಯದಾಗಿ ನಿಮ್ಮ ಮನೆಯಿಂದ ನಿಮ್ಮ ಮುದ್ದು ಕಲಾವಿದ ಇಂಡಸ್ಟ್ರಿಗೆ ಯಾವಾಗ ಪಾದಾರ್ಪಣೆ ಮಾಡಿಸ್ತೀರಾ ಮೇಡಮ್?
<laughs> ಆಗಲಿ, ಫಸ್ಟು ಈ ಮಗುದು ಈ ಸಿನಿಮಾ, ಈ ಇವಳ ಬಗ್ಗೆನೇ ಹೆಚ್ಚು ಮಾತಾಡಿ. ನನ್ನ ಮನೆ ಮಗಳ ಬಗ್ಗೆ ನಾನು ಎಲ್ಲ ಮಾತಾಡ್ತಿರ್ತೀನಿ, ನಾನು ಯಾವಾಗಲೂ ಸಿಗ್ತೀನಿ. ಈ ಮಗುಗೆ ಒಳ್ಳೇದಾಗಲಿ, ಇವಳ ಕೈಲಿ ಮಾತಾಡಿಸಿ.
Malashree ಮೇಡಮ್.